ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಇವತ್ತಿನ ದಿನ ಯಾರೆಲ್ಲ ಸಾಯಿಬಾಬಾರನ್ನು ಸ್ಮರಿಸುತ್ತೀರೋ ಅವರಿಗೆಲ್ಲ ಬಾಬಾ ಒಳ್ಳೆಯದನ್ನು ಮಾಡಲಿ. ನಾಳೆ ದಿನ ಶಿವರಾತ್ರಿ ಇದೆ. ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನನ್ನು ಕಾಣಿರಿ. ಶಿವ ಬೇರೆ ಅಲ್ಲ, ಸಾಯಿಬಾಬಾ ಬೇರೆ ಅಲ್ಲ, ದೇವರೊಬ್ಬನೇ. ಶಕ್ತಿಯುತವಾದ ಶಿವರಾತ್ರಿ. ನೀವು ಶಿವನನ್ನು ನೋಡಲು ಪ್ರತಿಯೊಬ್ಬನಲ್ಲೂ ಪರಮಾತ್ಮನನ್ನು ನೋಡಬಹುದು. ನಿಷ್ಠೆಯಿಂದ ಪ್ರಾರ್ಥಿಸಿ. ಪ್ರಾರ್ಥನೆ ಹೃದಯವನ್ನು ಶುದ್ಧಗೊಳಿಸುತ್ತದೆ. ಅಹಂಕಾರವನ್ನು ತ್ಯಜಿಸಿ. ನಾನು, ನನ್ನ ಎಂಬ ಭಾವನೆ ಮನುಷ್ಯನ ಪತನಕ್ಕೆ ಕಾರಣ. ಪ್ರೇಮವೇ ಜೀವನದ ಮೂಲ ತತ್ವ. ಹಗಲಿರುಳು ಓಂ ಸಾಯಿರಾಮ್ ಎಂಬ ಜಪ ಮಾಡಿ. ದುಃಖ, ಭಯ, ಸಂಕಟಗಳು ನಿವಾರಣೆಯಾಗುತ್ತದೆ. ಮನಸ್ಸು ಶಾಂತಿ ಮತ್ತು ನೆಮ್ಮದಿಯಿಂದ ತುಂಬುತ್ತದೆ. ಕರ್ಮಫಲ ಶುದ್ಧಗೊಳ್ಳುತ್ತದೆ. ಆಧ್ಯಾತ್ಮಿಕ ಪ್ರಗತಿ ಸಿಗುತ್ತದೆ. ನಾಳೆ ಶಿವರಾತ್ರಿ. ಇದೊಂದು ಅತ್ಯಂತ ಪವಿತ್ರವಾದ ದಿನ. ಎಲ್ಲ ಭಕ್ತರು ಶ್ರೀ ಶಿವನ ಆರಾಧನೆಗೆ ಮೀಸಲಿಟ್ಟಿದ್ದಾರೆ. ಸಾಯಿಬಾಬಾರವರು ಶಿವನ ಅವತಾರ. ಶ್ರೀ ಸಾಯಿಬಾಬಾ ಅವರನ್ನು ಭಕ್ತರು ಶಿವನ ಅವತಾರ ಎಂದು ಹೇಳುತ್ತಾರೆ. ಅವರ ಉಗಮ ಸ್ಥಳ, ತತ್ವ ಹಾಗೂ ಜೀವನ ಶೈಲಿ ಶಿವನ ತತ್ವದಂತೆ ಸರಳ, ಪ್ರೇಮಪೂರ್ಣ ಹಾಗೂ ತ್ಯಾಗಮಯವಾಗಿತ್ತು. ನನ್ನೆಲ್ಲ ಸಾಯಿ ಭಕ್ತರು ನಾಳೆ ದಿನ ಓಂ ನಮಃ ಶಿವಾಯ ಮತ್ತು ಓಂ ಸಾಯಿನಾಥಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ. ಚಮತ್ಕಾರವೇ ನಡೆಯುತ್ತದೆ. ಶಿವನ ದೇವಸ್ಥಾನಕ್ಕೆ ಹೋದಾಗ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ. ಸಾಯಿ ಮತ್ತು ಶಿವನ ಅನುಗ್ರಹವನ್ನು ಪಡೆಯಬಹುದು. ನಿಮ್ಮ ಮನಸ್ಸಿನ ಕೋರಿಕೆಯನ್ನು ಶಿವನ ಮುಂದೆ ಹೇಳಿಕೊಳ್ಳಿ. ಶಿವನ ದೇವಸ್ಥಾನಕ್ಕೆ ಹೋದಾಗ ಶಿವ ದೇವಸ್ಥಾನದ ಎದುರುಗಡೆ ಕುಳಿತ ಭಿಕ್ಷುಕರಿಗೆ ಭಿಕ್ಷೆಯನ್ನು ಹಾಕಿ. ಉಪವಾಸವನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿ. ಶಿವನನ್ನು ಭಕ್ತಿಯಿಂದ ಸ್ಮರಿಸಿ. ನಿಮ್ಮೆಲ್ಲ ಕಷ್ಟಗಳು ಕಳೆದು ಹೋಗುತ್ತದೆ ಸ್ನೇಹಿತರೆ. ಶಿವ ಮತ್ತು ಸಾಯಿ ಬಾಬಾರವರು ಅವರ ಶಿಷ್ಯರಿಗೆ ಎಂದಿಗೂ ನೋವಾಗಲಿಕ್ಕೆ ಕೊಡಲ್ಲ. ನಿಮಗೆ ಯಾವ ಸಮಯದಲ್ಲಾದರೂ ಕಷ್ಟ ಅಂತ ನಿಮ್ಮ ಮನಸ್ಸು ಹೇಳಿಕೊಂಡರೆ ತಕ್ಷಣವೇ ಸಾಯಿಬಾಬಾರವರು ಯಾವುದಾದರೂ ರೂಪದಲ್ಲಿ ನಿಮ್ಮ ಕಷ್ಟವನ್ನು ದೂರ ಮಾಡುತ್ತಾರೆ ಸ್ನೇಹಿತರೆ. ಸಾಯಿ ಎಂದರೆ ಶಕ್ತಿ, ಸಾಯಿ ಎಂದರೆ ನಂಬಿಕೆ. ಆ ನಂಬಿಕೆಯೇ ನಮ್ಮ ನಿಮ್ಮೆಲ್ಲರ ಬಾಬಾ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.